ಆಶಾ ಮತ್ತೆ ಸ್ವಾತಿ ಇಬ್ರು ಒಂದೇ ಮನೆಯ ಸೊಸೆಯಂದ್ರು, ಅಂದ್ರೆ ಅಣ್ಣ ತಮ್ಮನ ಹೆಂಡತಿ. ಆಶಾ ದೊಡ್ಡ ಸೊಸೆ ಆಗಿರ್ತಾಳೆ, ಸ್ವಾತಿ ಚಿಕ್ಕ ಸೊಸೆ ಆಗಿರ್ತಾಳೆ. ಆಶಾಳ ಗಂಡ ಅಂದ್ರೆ ಮನೆಯ ದೊಡ್ಡ ಮಗ ಅರವಿಂದ್ ಅವನದೇ ಸ್ವಂತ ಬಿಸ್ನೆಸ್ ನಡೆಸ್ತಾ ಇರ್ತಾನೆ. ಸ್ವಾತಿಯ ಗಂಡ ಅಂದ್ರೆ ಮನೆಯ ಚಿಕ್ಕ ಮಗ ಆಕಾಶ್ ಒಂದು ಪ್ರೈವೇಟ್ ಕಂಪನಿನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಇವ್ರ ಮನೇಲಿ ಅಂಥ ಸಮಸ್ಯೆ ಏನೂ ಇರಲ್ಲ, ಯಾಕೆಂದ್ರೆ ಅರವಿಂದ್ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ, ಆಕಾಶ್ಗೆ ಒಳ್ಳೆ ಸ್ಯಾಲರಿ ಇರುತ್ತೆ. ಇಷ್ಟೆಲ್ಲ ಒಳ್ಳೆ ವಿಷಯಗಳ ಮಧ್ಯೆ ಒಂದೇ ಒಂದು ಸಮಸ್ಯೆ ಏನು ಅಂದ್ರೆ, ಮನೆಯ ಚಿಕ್ಕ ಸೊಸೆ ಆಗಿರೋ ಸ್ವಾತಿಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ. ಅದೇನು ಅಂದ್ರೆ, ಅವಳು ಗಂಡನ ಮನೆಯ ಎಲ್ಲಾ ವಿಷಯಗಳನ್ನು ತನ್ನ ತಾಯಿಗೆ ಫೋನ್ ಮಾಡಿ ತಿಳಿಸ್ತಾ ಇರ್ತಾಳೆ. ಆದ್ರೆ ಅವಳು ತನ್ನ ಗಂಡನ ಮನೆಯ ಎಲ್ಲಾ ವಿಷಯನೂ ತಾಯಿ ಹತ್ರ ಚಾಡಿ ಹೇಳೋದು ಮನೆಯಲ್ಲಿ ಯಾರಿಗೂ ಗೊತ್ತಿರಲ್ಲ. ಸ್ವಾತಿ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ರೂಮಿಗೆ ಬಂದು ಆರಾಮಾಗಿ ಕೂತ್ಕೊಂಡು ಮಾಮೂಲಿ ತರ ತನ್ನ ತಾಯಿಗೆ ಫೋನ್ ಮಾಡ್ತಾಳೆ. ಹಲೋ ಅಮ್ಮ, ಏನ್ ಮಾಡ್ತಾ ಇದೀಯಾ? ಏನಿಲ್ಲ ಮಗಳೇ, ಈಗ ಇನ್ನೇನು ಅಡಿಗೆ ಕೆಲಸ ಎಲ್ಲ ಮುಗಿಸಿ ಹಿಂಗ್ ಬಂದೆ, ಅಷ್ಟೊತ್ತಿಗೆ ನೀನ್ ಫೋನ್ ಮಾಡಿದೆ ನೋಡು. ಮತ್ತಿನ್ನೇನಮ್ಮ ಸ್ವಾತಿ, ನಿನ್ ಗಂಡನ ಮನೇಲಿ ಎಲ್ಲ ಆರಾಮ ತಾನೆ? ನನ್ನ ಗಂಡನ ಮನೆಯವ್ರಿಗೆ ಏನಾಗಿದೆ, ಎಲ್ರೂ ಆರಾಮಾಗೇ ಇದ್ದಾರೆ, ಆರಾಮಿಲ್ದೇ ಇರೋದು ನಾನು. ಯಾಕಮ್ಮ ಏನಾಯ್ತು? ಏನಂತ ಹೇಳಮ್ಮ, ನನ್ಗಂತೂ ಈ ವಿಷಯ ಕೇಳ್ದಾಗಿಂದ ಹೊಟ್ಟೆಲೆಲ್ಲ ಒಂಥರ ಸಂಕಟ ಆಗ್ತಿದೆ. ಅಯ್ಯೋ, ನೀನ್ ಮೊದಲು ವಿಷಯ ಏನು ಅಂತನಾದ್ರೂ ಹೇಳು. ಅಮ್ಮ, ನನ್ನ ಗಂಡನ ಅಣ್ಣ ಅರವಿಂದ್ ಅಣ್ಣ ಇದಾರಲ್ಲ, ಅವರು ಹೊಸ ಫ್ಲಾಟ್ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದ್ರೆ ನಮ್ಮನ್ ನೋಡು, ಈ ಹಳೆ ಮನೆ ಬಿಟ್ರೆ ಬೇರೆ ಇನ್ನೇನಿದೆ ನಮ್ಮ ಹತ್ರ? ಅಷ್ಟಕ್ಕೂ ಈ ಮನೆ ಮೇಲೂ ನಮ್ಗೇನ್ ಪೂರ್ತಿ ಹಕ್ಕಿದ್ಯಾ? ಇಲ್ಲ. ಹೌದಮ್ಮ, ನೀನ್ ಹೇಳೋದು ನಿಜಾನೇ. ನೀವು ಈಗಿರೋ ಮನೆ ಪೂರ್ತಿ ನಿಮ್ದು ಹೇಗಾಗತ್ತೆ? ಅದು ನಿಮ್ಮ ಅತ್ತೆ ಮಾವಂದು. ಅದ್ರ ಮೇಲೆ ನಿನ್ ಗಂಡನ ಅಣ್ಣ ಅತ್ತಿಗೆಗೂ ಹಕ್ಕಿರತ್ತೆ. ಮುಂದೇನಾದ್ರೂ ಪಾಲಾಯ್ತು ಅಂದ್ರೆ ಅದ್ರಲ್ಲಿ ಅರ್ಧ ಭಾಗ ಅವ್ರಿಗೆ ಸೇರುತ್ತೆ. ಅಂದ್ಮೇಲೆ ಅದು ಪೂರ್ತಿ ನಿಮ್ದೇ ಮನೆ ಹೇಗಾಗಕ್ ಸಾಧ್ಯ ಹೇಳು? ಹೂನಮ್ಮ, ಅದನ್ನೇ ನಾನು ನಿನಗೆ ಹೇಳಿದ್ದು. ಅಮ್ಮ, ನನ್ಗನ್ಸುತ್ತೆ ಅರವಿಂದ್ ಅಣ್ಣನ ಬಿಸ್ನೆಸ್ಸು ತುಂಬಾ ಚೆನ್ನಾಗಿ ನಡೀತಾ ಇರಬೇಕು, ಅದಕ್ಕೆ ಇವರು ಇಷ್ಟು ಲಕ್ಸುರಿ ಆಗಿರೋ ಫ್ಲಾಟ್ ತಗೊಳ್ಳೋ ಯೋಚನೆ ಮಾಡ್ತಾ ಇದ್ದಾರೆ. ದಡ್ಡಿ ಕಣೆ ನೀನು, ಅವ್ರ ಬಿಸ್ನೆಸ್ಸು ತುಂಬಾ ಚೆನ್ನಾಗಿ ನಡೆದು ಅದರಿಂದ ಬರೋ ಹಣದಲ್ಲೇ ಅವ್ರು ಈ ಫ್ಲಾಟ್ ತಗೊಳ್ತಾ ತಗೊಳ್ತಾ ಇದ್ದಾರೆ ಅಂತ ಅನ್ಕೋತಾ ಇದೆಯಲ್ಲ, ನಿನಗೆ ಏನು ಹೇಳ್ಬೇಕು? ನಿನ್ ಗಂಡನ ಅಣ್ಣ ಮತ್ತೆ ಅವನ ಹೆಂಡತಿ ಇಬ್ರು ಬಹಳ ಚಾಲಾಕಿದ್ದಾರೆ. ನನಗನ್ಸೋ ಪ್ರಕಾರ ಅವರಿಗೆ ಆ ಅಪಾರ್ಟ್ಮೆಂಟ್ ತಗೊಳಕ್ಕೆ ನಿಮ್ಮ ಅತ್ತೆ ಮಾವನೇ ದುಡ್ಡು ಕೊಡ್ತಾ ಇದ್ದಾರೇನೋ ಅಂತ. ಹ್ಮ್ ಹೌದಮ್ಮ, ನೀನ್ ಹೇಳ್ತಾ ಇರೋದು ಕೇಳ್ತಾ ಇದ್ರೆ ಸರಿ ಅನಿಸ್ತಾ ಇದೆ, ಹಾಗೆ ಆಗಿರ್ಬೇಕು. ನನ್ ಗಂಡಂಗಂತೂ ಇದೆಲ್ಲ ಏನು ಗೊತ್ತೇ ಆಗಲ್ಲ, ಒಂಥರ ಪೆದ್ದು ತರ, ಅಪ್ಪ ಅಮ್ಮನ ಎದುರು ಏನು ಮಾತಾಡೋದೇ ಇಲ್ಲ. ಅಲ್ಲಮ್ಮ, ಅತ್ತೆ ಮಾವ ಅವ್ರ ದೊಡ್ಡ ಮಗ ಸೊಸೆಗೆ ಮನೆ ಕೊಡಿಸ್ತಾ ಇದ್ದಾರೆ ಅಂದ್ಮೇಲೆ ನಮಿಗೂ ಕೊಡಿಸ್ಬೇಕು ತಾನೆ? ಹ್ಮ್ ಈಗ ನೀನು ಸರಿಯಾಗಿ ಯೋಚನೆ ಮಾಡ್ತಿದ್ಯಾ. ನೀನ್ ಈ ವಿಷಯದ ಬಗ್ಗೆ ನಿಮ್ಮ ಅತ್ತೆ ಹತ್ರ ಮಾತಾಡಿ ಅವ್ರು ನಿಜವಾಗ್ಲೂ ದೊಡ್ಡ ಮಗ ಸೊಸೆಗೆ ಅಪಾರ್ಟ್ಮೆಂಟ್ ಕೊಡಿಸ್ತಾ ಇದ್ದಾರಾ ಅಂತ ಕನ್ಫರ್ಮ್ ಮಾಡ್ಕೊ. ಕನ್ಫರ್ಮ್ ಮಾಡ್ಕೊಳ್ಳೋದು ಏನ್ ಬಂತಮ್ಮ, ನಾನು ನಿನ್ನೆ ನಮ್ಮ ಅತ್ತೆ ಅವ್ರ ದೊಡ್ಡ ಮಗನ ಹತ್ರ ಮಾತಾಡ್ತಾ ಇದ್ದಿದ್ದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ. ಅವ್ರು ಹೇಳ್ತಾ ಇದ್ರು, ಮಗನೇ ಚಿಂತೆ ಮಾಡ್ಬೇಡಪ್ಪ, ನಾವಿದೀವಿ, ನಾವ್ ನಿನಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಗೊತ್ತಾ?
ಅವ್ರು ಮಾತ್ರ ಮಗನೇನಮ್ಮ ಅವರಿಗೆ? ನನ್ ಗಂಡನು ಮಗ ತಾನೆ. ಎಲ್ಲ ಸಹಾಯನೂ ಅವ್ರ ದೊಡ್ಡ ಮಗನ್ಗೆ ಮಾಡ್ತಾ ಇದ್ರೆ ಹೇಗೆ? ನೋಡ್ ಸ್ವಾತಿ, ನೀನ್ ಇದನ್ನೆಲ್ಲ ನೋಡ್ಕೊಂಡು ನೀನ್ ಸುಮ್ಮನೆ ಇದ್ರೆ ಏನು ಮಾಡ್ಕೊಳಕ್ಕಾಗಲ್ಲ. ಇದೇ ಥರ ಸುಮ್ಮನೆ ನೋಡ್ಕೊಂತಾನೆ ಜೀವನ ಪೂರ್ತಿ ಇರ್ಬೇಕಾಗುತ್ತೆ. ಕೊನೆಗೆ ನೀವು ಗಂಡ ಹೆಂಡತಿ ಇಬ್ರಿಗೂ ಏನು ಸಿಗಲ್ಲ, ಕೈಗೆ ಮೂರ್ ಕಣ್ಣಿನ ಚಿಪ್ಪೆ ಸಿಗೋದು. ಹೌದಮ್ಮ, ನೀನ್ ಸರಿಯಾಗಿ ಹೇಳ್ತಾ ಇದೀಯ. ನಾನು ಈ ವಿಷಯದಲ್ಲಿ ಏನಾದ್ರೂ ಮಾಡ್ಲೇಬೇಕು. ಸ್ವಲ್ಪ ದಿನಗಳ ನಂತರ ಮನೆಯ ದೊಡ್ಡ ಮಗ ಅರವಿಂದ್ ಮೊದಲೇ ಪ್ಲಾನ್ ಮಾಡಿರೋ ಹಾಗೆ ಒಂದು ಒಳ್ಳೆ ಅಪಾರ್ಟ್ಮೆಂಟ್ನ ಪರ್ಚೇಸ್ ಮಾಡ್ತಾನೆ. ಆ ಅಪಾರ್ಟ್ಮೆಂಟಿನ ಓಪನಿಂಗ್ ದಿನ ಮನೆಯ ಇನಾಗ್ರೇಷನ್ ಫಂಕ್ಷನ್ಗೆ ಸ್ವಾತಿ ತಂದೆ ತಾಯಿನೂ ಕರೆದಿರ್ತಾರೆ. ಬೀಗ್ರೆ, ಮನೆ ಅಂತೂ ಬಹಳ ಚೆನ್ನಾಗಿದೆ. ಹ್ಮ್, ಅಂತೂ ಇಂತೂ ನೀವು ನಿಮ್ ದೊಡ್ಡ ಮಗನಿಗೆ ಒಳ್ಳೆ ಮನೆನೇ ಕೊಡ್ಸಿದೀರಾ ಬಿಡಿ. ಏನು, ನಾವು ಕೊಡ್ಸಿದೀವಾ? ಇಲ್ಲ ಬೀಗ್ರೆ, ನಾವು ಎಲ್ಲಿಂದ ಕೊಡ್ಸೋಣ ಹೇಳಿ? ನನ್ ದೊಡ್ಡ ಮಗ ಅವನೊಬ್ಬನೇ ಹಣ ಹಾಕಿ ತಗೊಂಡಿರೋದಿದು. ಅವ್ನ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಅವನಿಗೆ ಒಂದು ಅಪಾರ್ಟ್ಮೆಂಟ್ ತಗೋಬೇಕು ಅಂತ ತುಂಬಾ ದಿನದಿಂದ ಆಸೆ ಕೂಡ ಇತ್ತು. ಅವನ ಆಸೆ ಪ್ರಕಾರ ಈಗ ಈ ಅಪಾರ್ಟ್ಮೆಂಟ್ನ ತಗೊಂಡಿದ್ದಾನೆ ನೋಡಿ. ಇದ್ರಲ್ಲಿ ನಮ್ದು ಏನೂ ಇಲ್ಲ. ಅವ್ರ ಮನೆ ತಗೊಳ್ತೀವಿ ಅಂದಾಗ ನೀವು ಬೇಡ ಅಂದ್ಲೂ ಇಲ್ಲ ಅಂದ್ರೆ ಇಬ್ರು ಗಂಡ್ ಮಕ್ಳು ಬೇರೆ ಬೇರೆ ಆಗೋದು ನಿಮಗೂ ಇಷ್ಟ ಅಂತ ಆಯ್ತು. ಇಲ್ಲಪ್ಪ, ನಾವ್ಯಾಕೆ ನಮ್ ಇಬ್ರು ಮಕ್ಳು ಬೇರೆ ಬೇರೆ ಆಗ್ಲಿ ಅಂತ ಬಯಸ್ತೀವಿ? ಈಗ ಈ ಮನೆ ತಗೊಂಡ ತಕ್ಷಣ ನನ್ ದೊಡ್ಡ ಮಗ ಸೊಸೆ ಇಬ್ರು ಈ ಮನೆಗೆ ಬಂದ್ ಇದ್ಬಿಡಲ್ಲ. ನಾವೆಲ್ಲ ಈಗ ಮೊದ್ಲಿಂದ ಹೇಗಿದೀವೋ ಹಾಗೆ ಇರ್ತೀವಿ. ಇದು ಅವನಿಗೆ ಇಷ್ಟ ಆಯ್ತು ಒಂದು ಅಪಾರ್ಟ್ಮೆಂಟ್ ತಗೋಬೇಕು ಅಂತ, ಒಂದು ಆಸ್ತಿ ಅಂತ ಆಗತ್ತೆ ಅಂತ ತಗೊಂಡಿಟ್ಟಿದ್ದಾನಷ್ಟೇ.
ಏನೇ ಆದರೂ ಬೀಗ್ರೆ, ಇಷ್ಟು ದುಬಾರಿ ಅಪಾರ್ಟ್ಮೆಂಟ್ನ ನಿಮ್ಮ ದೊಡ್ಡ ಮಗ ಒಬ್ಬನೇ ಅಂತೂ ತಗೊಂಡಿಲ್ಲ. ನೀವು ಸಹಾಯ ಮಾಡಿದ್ದೀರಾ, ನಿಮ್ಮ ಸಹಾಯದಿಂದನೇ ಅವರಿಗೆ ಇಂಥ ಅಪಾರ್ಟ್ಮೆಂಟ್ ತಗೊಳ್ಳೋ ಹಾಗಾಗಿದೆ.
ಅಲ್ಲ, ಇವ್ರೇನ್ ಹೀಗ್ ಮಾತಾಡ್ತಿದ್ದಾರೆ? ನಾವೇ ನಮ್ಮ ಅರವಿಂದನ್ಗೆ ಈ ಅಪಾರ್ಟ್ಮೆಂಟ್ ತಗೊಳಕ್ಕೆ ಜಾಸ್ತಿ ಹಣ ಏನು ಕೊಟ್ಟಿಲ್ಲ, ಕೊಟ್ಟಿರೋದೇ ಸ್ವಲ್ಪ ಹಣ. ಈ ವಿಷಯ ಮನೇಲಿ ಬಿಟ್ಟರೆ ಹೊರಗಡೆ ಯಾರಿಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ಈ ವಿಷಯ ಇವ್ರವರೆಗೂ ಹೇಗ್ ಬಂತು? ಒಂದು ಅರ್ಥ ಆಗ್ತಿಲ್ವಲ್ಲ. ಹೋಗ್ಲಿ ಬಿಡು, ಇದ್ರ ಬಗ್ಗೆ ಈಗ ಇನ್ನೇನ್ ಚರ್ಚೆ ಮಾಡೋದು. ಅತ್ತೆಗೆ ಈ ವಿಷಯ ಇವ್ರವರೆಗೂ ಹೇಗ್ ಬಂತು ಅಂತ ಅನ್ಸಿದ್ರು ಕೂಡ ಅವಳು ಅದ್ರ ಬಗ್ಗೆ ಏನೂ ಜಾಸ್ತಿ ಕೇಳಕ್ ಹೋಗಲ್ಲ, ಸುಮ್ಮನಾಗ್ಬಿಡ್ತಾಳೆ. ಕೆಲವು ದಿನಗಳ ನಂತರ, ಅತ್ತೆ, ನಾನು ಒಂದ್ ಸ್ವಲ್ಪ ದಿನದ ಮಟ್ಟಿಗೆ ನನ್ನ ತವ್ರ ಮನೆಗೆ ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಏನೋ ಒಂದ್ ಸ್ವಲ್ಪ ಸಮಸ್ಯೆ ಆಗಿದೆ ಅತ್ತೆ, ಹಾಗಾಗಿ ನಾನು ಹೋಗಿ ಬರ್ಬೇಕು. ಆಶಾ, ಏನ್ ಸಮಸ್ಯೆನಮ್ಮ? ನೀನ್ ನೋಡಿದ್ರೆ ಒಂಥರ ಬೇಜಾರಾಗಿದ್ಯಾ, ಏನ್ ವಿಷಯ ಅಂತ ಹೇಳಮ್ಮ. ಏನಂತ ಹೇಳಿ ಅತ್ತೆ, ಇತ್ತೀಚೆಗೆ ನನ್ನ ತಂದೆ ಬಿಸ್ನೆಸ್ ತುಂಬಾ ಲಾಸ್ ಅಲ್ಲಿ ನಡೀತಾ ಇದೆ. ಯಾರೋ ನನ್ನ ತಂದೆ ಬಿಸ್ನೆಸ್ ಬಗ್ಗೆ ಅಪಪ್ರಚಾರ ಮಾಡಿದ್ದಾರೆ. ಅಲ್ಲಿ ಏನು ಸರಿ ಇಲ್ಲ, ಯಾವುದು ಸರಿಯಾಗಿ ನಡೀತಾ ಇಲ್ಲ, ಅಕ್ರಮವಾಗಿ ಏನೇನೋ ಮಾಡ್ತಾ ಇದ್ದಾರೆ ಅನ್ನೋ ಥರ. ಇದರಿಂದಾಗಿ ನನ್ನ ತಂದೆ ಬಿಸ್ನೆಸ್ಗೆ ತುಂಬಾ ಸಮಸ್ಯೆ ಆಗಿದೆ ಅತ್ತೆ. ಅವರು ಇದರಿಂದಾಗಿ ತುಂಬಾ ನೊಂದ್ಕೊಂಡಿದ್ದಾರೆ. ಅದಕ್ಕೆ ನಾನು ಹೋಗಿ ಅವ್ರ ಜೊತೆ ಒಂದೆರಡು ದಿನ ಇದ್ದು ಸಮಾಧಾನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಯ್ಯೋ ದೇವ್ರೆ, ಅದ್ಯಾವ ಕಿಡಿಗೇಡಿಗಳಮ್ಮ ಆ ಥರ ಕೆಲಸ ಮಾಡಿರೋದು? ನಿನ್ ತಂದೆ ಬಗ್ಗೆ ನನಗೂ ಚೆನ್ನಾಗಿ ಗೊತ್ತು, ತುಂಬಾ ಪ್ರಾಮಾಣಿಕರು ಅವರು.
ಅಂಥವ್ರ ಮೇಲೆ ಈ ತರ ಅಪಪ್ರಚಾರ ಮಾಡೋದಾ? ಹೌದತ್ತೆ, ನನ್ ತಂದೆ ಏನೇ ಕೆಲಸ ಮಾಡಿದ್ರು ತುಂಬಾ ಪ್ರಾಮಾಣಿಕವಾಗಿ ಮಾಡ್ತಾರೆ. ಆದ್ರೆ ಈಗ ಇವ್ರದ್ದೇನು ತಪ್ಪಿಲ್ದೇ ಇದ್ರು ಅವ್ರ ಪ್ರಾಮಾಣಿಕತೆಗೆ ಧಕ್ಕೆ ಬರೋ ತರ ಆಗಿದೆ. ಅತ್ತೆ, ದಯವಿಟ್ಟು ಅತ್ತೆ, ಈ ವಿಷಯ ಮಾತ್ರ ಯಾವ ಕಾರಣಕ್ಕೂ ಹೊರಗಡೆ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳಿ, ಇದು ಯಾರಿಗೂ ಗೊತ್ತಾಗ್ಬಾರ್ದು. ಅದ್ರ ಬಗ್ಗೆ ನೀನು ಏನು ಯೋಚನೆ ಮಾಡ್ಬೇಡಮ್ಮ. ನಿನಗೆ ಗೊತ್ತಲ್ಲ, ನಾನು ನನ್ನ ಸೊಸೆ ಅಂದ್ರೆ ತವ್ರ ಮನೆ ವಿಷಯನ ಯಾರ ಹತ್ರನೂ ಹೇಳಲ್ಲ ಅಂತ. ನೀನು ಏನು ಯೋಚನೆ ಮಾಡ್ಬೇಡ, ಹೋಗಮ್ಮ, ನೀನು ಹೋಗಿ ರೆಡಿಯಾಗಿ ನಿನ್ ತವ್ರ ಮನೆಗೆ ಹೋಗು. ಆದ್ರೆ ಈ ವಿಷಯನ ಸ್ವಾತಿ ಕೇಳಿಸ್ಕೊಳ್ತಾಳೆ. ಕೇಳಿಸ್ಕೊಂಡವಳೆ ತಕ್ಷಣ ಹೋಗಿ ತನ್ನ ತಾಯಿಗೆ ಫೋನ್ ಮಾಡಿ ಎಲ್ಲಾ ವಿಷಯನೂ ಹೇಳ್ತಾಳೆ. ಈ ಕಡೆ ಆಶಾ ತನ್ನ ತವ್ರ ಮನೆಗೆ ಹೋಗ್ತಾಳೆ. ಆಶಾ ತವ್ರ ಮನೆಗೆ ಹೋಗಿ ಒಂದೆರಡು ಮೂರು ದಿನ ಆಗೋಷ್ಟೊತ್ತಿಗೆ ಸ್ವಾತಿ ತಾಯಿ ಅವಳಿಗೆ ಫೋನ್ ಮಾಡ್ತಾಳೆ. ಹಲೋ, ನಮಸ್ತೆ ಆಂಟಿ. ಏನ್ ಆಂಟಿ ಇವತ್ತು ಇದ್ದಕ್ಕಿದ್ದ ಹಾಗೆ ನೀವು ನನ್ನನ್ನು ನೆನೆಸ್ಕೊಂಡಿದ್ದೀರಾ? ಏನ್ ಆಶಾ ಹೀಗೆ ಕೇಳ್ತೀಯಾ? ನಾನು ನಿನಗೆ ಪದೇ ಪದೇ ಫೋನ್ ಮಾಡ್ತಾ ಇರ್ಬೋದು, ಆದ್ರೆ ನಾನು ನಿನ್ನನ್ನ ನೆನೆಸ್ಕೊಳ್ತಾನೆ ಇರ್ತೀನಿ. ಯಾಕಂದ್ರೆ ಎಷ್ಟೇ ಆದ್ರೂ ನೀನು ನನ್ನ ಮಗಳ ವಾರಗಿತ್ತಿ ಅಲ್ವಾ? ಇನ್ನೂ ಹೇಳ್ಬೇಕಂದ್ರೆ ಆ ನನ್ನ ಮಗಳನ್ನ ಗಂಡನ ಮನೇಲಿ ಚೆನ್ನಾಗಿ ನೋಡ್ಕೊಳ್ತಾ ಇರೋದು ನೀನೇ ತಾನೆ. ಅಂದಮೇಲೆ ನಿನ್ನನ್ನ ನೆನೆಸ್ಕೊಳ್ದೇ ಇರ್ತೀನಾ? ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ ಆಂಟಿ. ಇಷ್ಟೇ ಆದ್ರೂ ಸ್ವಾತಿ ನನಗೆ ತಂಗಿ ಇದ್ದ ಹಾಗೆ. ನಾನು ಅವಳನ್ನ ನನ್ನ ತಂಗಿ ಅಂತಾನೆ ತಿಳ್ಕೊಂಡಿದ್ದೀನಿ. ಹೌದಮ್ಮ ಆಶಾ, ನೀನ್ ನನ್ನ ಮಗಳನ್ನ ತಂಗಿ ತರನೇ ನೋಡ್ಕೊಳ್ತಾ ಇದೀಯ, ಅದ್ರಲ್ಲಿ ಎರಡು ಮಾತಿಲ್ಲ. ಅದ್ ಸರಿ ಆಶಾ, ನಿನ್ ತಂದೆ ಆರಾಮಾಗಿದ್ದಾರೆ ತಾನೆ? ಅಂದ್ರೆ ಯಾವ್ದಾದ್ರೂ ವಿಷಯಕ್ಕೆ ಕೊರಗೋದು, ಚಿಂತೆ ಮಾಡೋದು ಇಂಥದ್ದೆಲ್ಲ ಏನೂ ಇಲ್ಲ ತಾನೆ? ಆಂಟಿ, ನೀವು ಏನ್ ಹೇಳ್ತಾ ಇದ್ದೀರಾ ನನಗೆ ಅರ್ಥ ಆಗ್ತಾ ಇಲ್ಲ. ಅದೇನಮ್ಮ, ನಿಮ್ ತಂದೆ ಬಿಸ್ನೆಸ್ ಬಗ್ಗೆ ಏನೇನೋ ಕೇಸ್ ಆಗಿತ್ತಂತಲ್ಲ, ಪೊಲೀಸರು ಎಲ್ಲ ಬಂದಿರ್ಬೇಕಲ್ಲ, ಅದ್ರ ಬಗ್ಗೆನೇ ಕೇಳ್ತಾ ಇದ್ದೀನಿ. ಈಗೆಲ್ಲ ಸರಿ ಹೋಗಿದೆ ತಾನೇ? ಆದ್ರೂ ನಿಮ್ ತಂದೆ ಅವ್ರ ಬಿಸ್ನೆಸ್ ಅಲ್ಲಿ ಆ ಥರ ಮೋಸ ಎಲ್ಲ ಯಾಕೆ ಮಾಡಿದ್ದಾರೆ ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ ನೋಡು. ಇದೆಲ್ಲದ್ರಿಂದ ನೋಡಿ ಇವಾಗ ಎಲ್ಲಾ ಕಡೆ ನಿಮ್ ತಂದೆ ಹೆಸರೇ ಹಾಳಾಗ್ತಾ ಇದೆ. ಅದೆಲ್ಲ ಹಾಗಿರ್ಲಿ ಆಂಟಿ, ನಿಮ್ಗೆ ಈ ವಿಷಯ ಎಲ್ಲ ಹೇಗ್ ಗೊತ್ತಾಯ್ತು? ಏನ್ ಪ್ರಶ್ನೆ ಕೇಳ್ತೀಯಮ್ಮ ಆಶಾ? ನನ್ನ ಮಗಳು ಸ್ವಾತಿನೂ ನಿಮ್ಮನೆಗೆ ಸೇರಿದವಳು ತಾನೆ? ಅಂದ್ಮೇಲೆ ನಾವೆಲ್ಲರೂ ಒಂದೇ ಕುಟುಂಬ ಆದ್ವಿ. ಒಂದ್ ಕುಟುಂಬದಲ್ಲಿ ಏನಾದ್ರೂ ಇಂಥ ವಿಷಯ ಇತ್ತು ಅಂದ್ರೆ ಕುಟುಂಬದಲ್ಲಿರೋರು ಎಲ್ಲರಿಗೂ ಗೊತ್ತಾಗೇ ಆಗುತ್ತೆ. ಸರಿ ಸರಿ ಆಂಟಿ. ಆಂಟಿ, ನಮ್ಮ ತಂದೆಗೆ ಏನು ಪ್ರಾಬ್ಲಮ್ ಇಲ್ಲ, ಅವ್ರೀಗ ಆರಾಮಾಗಿದ್ದಾರೆ. ಆಂಟಿ, ನಾನಿವಾಗ ಫೋನ್ ಇಡ್ತೀನಿ, ಮತ್ತೆ ಫೋನ್ ಮಾಡ್ತೀನಿ ನಿಮಗೆ, ಸರಿನಾ? ಆಯ್ತಮ್ಮ. ಅಂದ್ರೆ ಈ ವಿಷಯನೆಲ್ಲ ಸ್ವಾತಿ ತನ್ನ ತವ್ರ ಮನೆಯವ್ರಿಗೆ ಹೇಳಿದಾಳೆ ಅಂತ ಆಯ್ತು. ನನಗಂತೂ ಈ ಸ್ವಾತಿ ಮಾಡಿದ್ದು ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಅವಳಿಗೆ ಯಾವ ವಿಷಯ ಹೇಳ್ಬೇಕು, ಯಾವ ವಿಷಯ ಹೇಳ್ಬಾರ್ದು ಅಂತ ಗೊತ್ತೇ ಆಗಲ್ವಾ? ಈ ವಿಷಯದಿಂದ ಆಶಾಗೆ ಸ್ವಾತಿ ಮೇಲೆ ತುಂಬಾ ಕೋಪ ಬರುತ್ತೆ. ಸ್ವಲ್ಪ ದಿನಗಳಾದ್ಮೇಲೆ ಆಶಾ ವಾಪಸ್ ತನ್ನ ಗಂಡನ ಮನೆಗೆ ಬರ್ತಾಳೆ. ಸ್ವಾತಿ, ಏನಕ್ಕ ಯಾಕೋ ಒಂಥರ ಇದ್ದೀರಾ? ಸ್ವಾತಿ, ನೀನ್ ನನ್ನ ತಂದೆ ಬಿಸ್ನೆಸ್ ವಿಷಯನ ನಿನ್ ತವ್ರ ಮನೆಯವ್ರಿಗೆ ಹೇಳಿದ್ಯಾ? ಹೌದಕ್ಕ, ಅದ್ರಲ್ಲಿ ಮುಚ್ಚಿಡೋ ಅಂತದ್ದೇನಿದೆ? ಈಗ ನಿಮ್ ತವ್ರ ಮನೆ, ನಮ್ ತವ್ರ ಮನೆ, ನಮ್ ಗಂಡನ್ ಮನೆ ಎಲ್ಲ ಒಂದೇ ತಾನೆ?
ಎಲ್ಲರೂ ಒಂದೇ ಅಂದ್ಮೇಲೆ ಮುಚ್ಚಿಡೋ ಅಂಥದ್ದು ಏನಿದೆ? ಸ್ವಾತಿ, ಅದ್ ಹಾಗಲ್ಲ. ಎಲ್ಲಾ ವಿಷಯನೂ ಎಲ್ಲರ ಹತ್ರನೂ ಹೇಳಕ್ಕಾಗಲ್ಲ. ಯಾರ ಹತ್ರ ಯಾವ ವಿಷಯ ಹೇಳ್ಬೇಕು ಅದನ್ನ ಮಾತ್ರ ಹೇಳ್ಬೇಕಾಗುತ್ತೆ. ಕೆಲವೊಂದು ವಿಷಯಗಳು ಹೇಗಿರುತ್ತೆ ಅಂದ್ರೆ ಅವನ್ನ ನಾವು ನಮ್ಮ ತವ್ರ ಮನೆಯವರಿಗೆ ಹೇಳಕ್ಕಾಗಲ್ಲ, ಹೇಳ್ಬಾರ್ದು ಕೂಡ. ಆ ಸೂಕ್ಷ್ಮಗಳನ್ನೆಲ್ಲ ನಾವೇ ಅರ್ಥ ಮಾಡ್ಕೋಬೇಕು. ನಾನೇನಂಥದ್ದು ಹೇಳ್ಬಾರ್ದು ಹೇಳ್ದೆ ಅಕ್ಕ, ನೀವು ಒಳ್ಳೆ. ನಾನೇನ್ ಬೇರೆಯವ್ರ ಹತ್ರ ಹೇಳಿದ್ದೀನ, ನಮ್ಮ ಅಮ್ಮನ ಹತ್ರ ಹೇಳಿದ್ದೀನಷ್ಟೇ. ಆಶನ್ ಮಾತನ್ನ ಅರ್ಥ ಮಾಡ್ಕೊಳ್ದೆ ಸ್ವಾತಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಕೆಲವು ದಿನಗಳ ನಂತರ ಒಂದಿನ ಸ್ವಾತಿ ಗಂಡ ಆಕಾಶ್ ಆಫೀಸಿಂದ ಬರುವಾಗ ತುಂಬಾ ಬೇಜಾರಾಗಿ ಬರ್ತಾನೆ. ಏನಾಯ್ತು ಆಕಾಶ್, ಯಾಕೆ ಒಂಥರ ಇದ್ದೀರಾ? ಹೌದು ಆಕಾಶ್, ಯಾಕೆ ಒಂಥರ ಇದ್ದೀರಾ? ಹುಷಾರಾಗಿದ್ದೀರಾ ತಾನೆ?
ಏನಾಯ್ತು ಆಕಾಶ್, ಹೇಳೋ. ಏನಂತ ಹೇಳಿ, ನಮ್ಮ ಆಫೀಸಲ್ಲಿ ಏನೋ ಪ್ರಾಬ್ಲಮ್ ನಡೀತಾ ಇತ್ತು. ಅದರಿಂದಾಗಿ ದಿನ ಒಬ್ರಲ್ಲ ಒಬ್ರದ್ದು ಕೆಲಸ ಹೋಗ್ತಾ ಇತ್ತು. ಇವತ್ತು ನನ್ನ ಕೆಲಸನೂ ಹೊರಟೋಯ್ತು. ಅಯ್ಯೋ ದೇವ್ರೆ, ಹೌದೇನೋ? ಹೋಗ್ಲಿ ಬಿಡು, ನೀನೇನು ಯೋಚನೆ ಮಾಡಬೇಡ. ನಿನಗೆ ಬೇರೆ ಕೆಲಸ ಸಿಗೋವರೆಗೂ ನಿನ್ಗೇನೇ ಬೇಕಿದ್ರೂ ನನ್ನ ಹತ್ರ ಕೇಳು, ಟೆನ್ಷನ್ ಮಾಡ್ಕೋಬೇಡ, ಸರಿನಾ? ಇಲ್ಲಣ್ಣ, ಸಮಸ್ಯೆ ಏನೂ ಇಲ್ಲ. ನಾನೀಗಾಗಲೇ ಬೇರೆ ಕೆಲಸದ ಬಗ್ಗೆ ಒಂದು ಕಂಪ್ನಿನಲ್ಲಿ ಡಿಸ್ಕಷನ್ನು ಮಾಡಿ ಆಗಿದೆ. ಆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ನನಗೆ ಸಿಕ್ಕೇ ಸಿಗುತ್ತೆ. ಆದರೆ ನಾನು ಜಾಯಿನ್ ಆಗೋದು ಒಂದು ತಿಂಗಳ ನಂತರ ಆಗ್ಬೋದು. ಮತ್ತಿನ್ನೇನು, ಪ್ರಾಬ್ಲಮ್ ಸಾಲ್ವ್ ಆದ ಹಾಗೆ ಆಯ್ತಲ್ಲ. ಹೊಸ ಕೆಲಸಕ್ಕೆ ಜಾಯಿನ್ ಆಗೋವರೆಗೂ ಒಂದು ತಿಂಗಳು ನೀನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಕಳಿ. ಇಂಥ ಸಮಯ ಎಲ್ರಿಗೂ ಸಿಗಲ್ಲ ಕಣೋ. ಹೌದಣ್ಣ, ಹೊಸ ಕೆಲಸ ಕನ್ಫರ್ಮ್ ಆಗಿರೋದ್ರಿಂದ ನನಗೂ ಏನೂ ಟೆನ್ಷನ್ ಇಲ್ಲ. ಒಂದು ತಿಂಗಳು ಆರಾಮಾಗಿ ರೆಸ್ಟ್ ಮಾಡೋಣ, ಆರಾಮಾಗಿರೋಣ ಅಂತ ಅಂದ್ಕೊಂಡಿದ್ದೀನಿ.
ಒಳ್ಳೇದಾಯ್ತು ಬಿಡಪ್ಪ. ಒಂದ್ ಕೆಲಸ ಮಾಡು, ಈ ಒಂದ್ ತಿಂಗಳಲ್ಲಿ ನೀನು ನಿನ್ ಹೆಂಡತಿ ಜೊತೆ ಅವಳ ತವ್ರ ಮನೆಗೂ ಹೋಗ್ಬಾ. ಆಮೇಲೆ ನಿನಗೆ ಇದಕ್ಕೆಲ್ಲ ಸಮಯ ಸಿಗಲ್ಲ, ಅದಕ್ಕೆ ಈಗಲೇ ಹೋಗ್ ಬಂದ್ಬಿಡು.
ಹೌದಮ್ಮ, ಸರಿಯಾಗಿ ಹೇಳ್ತಾ ಇದೀಯ, ಹಾಗೆ ಮಾಡ್ತೀನಿ.
ಒಂದು ವಾರದ ನಂತರ ಸ್ವಾತಿ ಮತ್ತೆ ಆಕಾಶ್ ಇಬ್ರು ಸ್ವಾತಿ ತವ್ರ ಮನೆಗೆ ಬರ್ತಾರೆ. ಅಳಿಯಂದ್ರೆ ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಂತೆ, ನೀವು ಹೇಗಿದ್ದೀರಾ?
ನನ್ ಬಗ್ಗೆ ಏನ್ ಕೇಳ್ತೀರಾ ಬಿಡಿ ಅಳಿಯಂದ್ರೆ, ಇಂಥ ಪರಿಸ್ಥಿತಿಲಿ ಒಬ್ಳು ಮಗಳು ತಾಯಿ ಆದವಳು ಹೇಗ್ ತಾನೇ ಖುಷಿಯಾಗಿರಕ್ ಸಾಧ್ಯ?
ಏನು ಮಾತಾಡ್ತಿದ್ದೀರಾ ಅತ್ತೆ, ನನಗೆ ಒಂದು ಅರ್ಥ ಆಗ್ತಿಲ್ಲ. ಇಂಥ ಪರಿಸ್ಥಿತಿಲಿ ಆರಾಮಾಗಿರಕ್ಕೆ ಹೇಗೆ ಸಾಧ್ಯ ಅಂತಿರಲ್ಲ ಅತ್ತೆ? ಏನಾಗಿದೆ ಅಂಥದ್ದು? ಏನಾಗಿದೆ? ಏನಾದರೂ ಸಮಸ್ಯೆನಾ?
ನನಗೆಲ್ಲ ಗೊತ್ತು ಅಳಿಯಂದ್ರೆ, ನೀವು ನನ್ನ ಹತ್ರನೇ ಮುಚ್ಚಿಡ್ತಾ ಇದ್ದೀರಲ್ಲ.
ಏನೋ ನಾನು ನಿಮ್ಮ ಹತ್ರ ಮುಚ್ಚಿಡ್ತಾ ಇದ್ದೀನಾ? ಏನು ಹೇಳ್ತಾ ಇದ್ದೀರಾ ಅತ್ತೆ?
ನಿನ್ ಕೆಲ್ಸ ಹೊರಟೋಗಿರೋ ವಿಷಯ ನನಗ್ ಗೊತ್ತು ಕಣಪ್ಪ. ಕೈಯಲ್ಲಿ ಕೆಲ್ಸನೇ ಇಲ್ಲ ಅಂದ್ಮೇಲೆ ನೀನ್ ನನ್ ಮಗಳನ್ನ ಹೇಗಪ್ಪ ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯ?
ಹೌದು, ನಿಮಗೆ ಈ ವಿಷಯ ಯಾರು ಹೇಳಿದ್ದು?
ಇನ್ಯಾರು, ಸ್ವಾತಿ.
ಸ್ವಾತಿ, ನೀನು ಈ ವಿಷಯನೆಲ್ಲ ನಿಮ್ಮ ಅಮ್ಮನ ಹತ್ರ ಯಾಕೆ ಹೇಳ್ದೆ?
ಅರೆ, ಇದೊಳ್ಳೆ ಕತೆ ಆಯ್ತಲ್ಲ, ಹೇಳಿದ್ರೆ ಏನಾಯ್ತು? ಅವರು ನಮ್ಮಮ್ಮ, ಅವರಿಗೆ ಈ ವಿಷಯಗಳನ್ನೆಲ್ಲ ತಿಳ್ಕೊಳ್ಳೋ ಹಕ್ಕಿದೆ.
ನೀನು ಈ ಥರ ಮಾಡಬಾರ್ದಿತ್ತು ಸ್ವಾತಿ, ತಪ್ಪು ಮಾಡಿಬಿಟ್ಟೆ. ಇದು ನಮ್ಮಿಬ್ರು ಮಧ್ಯೆ ಇರಬೇಕಾಗಿದ್ದ ವಿಷಯ. ಅದನ್ನ ನೀನು ನಿಮ್ಮಮ್ಮನ ಹತ್ರ ಹೇಗೆ ಹೇಳ್ದೆ?
ಏನ್ ಮಾತಾಡ್ತಾ ಇದ್ರ ಅಳಿ ಅಂದ್ರೆ? ಸ್ವಾತಿ ನನ್ ಮಗಳು, ಒಬ್ಳು ಮಗಳಾದವಳು ಇಂಥ ವಿಷಯಗಳನ್ನೆಲ್ಲ ತನ್ನ ತಾಯಿ ಹತ್ರ ಅಲ್ಲದೆ ಇನ್ಯಾರ ಹತ್ರ ಹೇಳಕ್ ಸಾಧ್ಯ?
ಆಕಾಶ್ಗಂತೂ ಸ್ವಾತಿ ಮೇಲೆ ತುಂಬಾನೇ ಕೋಪ ಬರುತ್ತೆ. ಆದ್ರೆ ಸ್ವಾತಿ ಮಾತ್ರ ಆಕಾಶ್ ಮಾತನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನೇ ಮಾಡಲ್ಲ. ಇಷ್ಟೆಲ್ಲ ಆದ್ಮೇಲೆ ಸ್ವಾತಿ ಬದಲಾಗ್ತಾಳೋ ಇಲ್ವೋ ಅದನ್ನ ನಾವು ನೆಕ್ಸ್ಟ್ ಎಪಿಸೋಡ್ ನಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.